ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಾ ಪಾಲಿಸು, ಈ ಬಾಲನು ಬೆಳಕಾಗಿಸು. ಹೇ ಶಾರದೆ, ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು, ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಾ ಪಾಲಿಸು, ಈ ಬಾಲನು ಬೆಳಕಾಗಿಸು. ಹೇ ಶಾರದೆ.
ಧನ್ಯವಾದಗಳು. ಮುಂದೆ ಬಂದಿರುವಂತಹ ಅತಿಥಿಗಳನ್ನು ಸ್ವಾಗತಿಸಲಿಕ್ಕೆ ಇದ್ದಾರೆ ನಮ್ಮ ಇಲ್ಲಿಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಶಾರದೆಯವರು.
ಎಲ್ಲರಿಗೂ ಬೆಳಗಿನ ಶುಭ ವಂದನೆ ಹಾಗೂ ನಮ್ಮ ಊರಿನ ದೈವ ದೈವಾನುಗಳನ್ನು ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ನಮ್ಮ ಶಾಲೆಯು 1974ರಲ್ಲಿ ಪ್ರಾರಂಭವಾಗಿ 2024ಕ್ಕೆ 50ನೇ ವರ್ಷ ನಡೀತಾ ಇದೆ. ಹಾಗೆಯೇ ಈ ಒಂದು ಕ್ರೀಡಾಕೂಟವನ್ನು ನಾವು ಹಳೆ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಿದ್ದೇವೆ. ಈ ಕ್ರೀಡಾಕೂಟದ ಸಭಾ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಬೇಕಾಗಿ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಶ್ರೀಯುತ ಎಸ್ ಯತೀಶ್ ಹೊಸಗೆದ್ದೆ ಇವರನ್ನು ನಾನು ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ನಾಡ್ದು ಜನವರಿ 26ರಂದು ನಡೆಯುವ ಎಲ್ಲ ಕಾರ್ಯಕ್ರಮಕ್ಕೆ ತಾವು ಭಾಗಿಗಳಾಗಬೇಕಾಗಿ, ಹೆಚ್ಚಿನ ಮೊತ್ತದ ಧನ ಸಹಾಯವನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಹಾಗೆಯೇ ನಮ್ಮ ಇವತ್ತಿನ ಕ್ರೀಡಾಕೂಟದ ಕಾರ್ಯಕ್ರಮಕ್ಕೆ ನಮ್ಮ ಊರಿನವರೇ ಆದ ಹಿರಿಯವರಾದ ಸುಹಾಸಿನಿ ಅಮ್ಮ ಇವರನ್ನು ಸಹ ಕೇಳಿಕೊಳ್ಳುತ್ತೇನೆ. ಹಾಗೆಯೇ ನಮ್ಮ ಈ ಕಾರ್ಯಕ್ರಮವು ಯಶಸ್ವಿಯಾಗಲು ಧನ ಸಹಾಯವನ್ನು ತಾವು ಬೇರೆಯವರ ಮೂಲಕವೋ ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಮ್ರ ವಿನಂತಿಸುತ್ತಾ ಇವರನ್ನು ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಅದೇ ರೀತಿಯಲ್ಲಿ ಮೋನಪ್ಪ ಸರ್ ನಮ್ಮ ಊರಿನ ಗಣ್ಯರು ಹಾಗೂ ಶಾಲಾ ಶಾಲಾಭಿವೃದ್ಧಿಯಲ್ಲಿ ಶ್ರಮಿಸಿದವರು ಆಗಿರ್ತಾರೆ. ಇವರಿಗೆ ನಮ್ಮ ಕ್ರೀಡಾಕೂಟದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಚಂದ್ರಣ್ಣ, ಯಾವಾಗ ಸ್ವರ್ಣ ಮಹೋತ್ಸವ ಮೀಟಿಂಗ್ ಪ್ರಾರಂಭ ಮಾಡಿದೆವು ಅವತ್ತಿನಿಂದ ಇವತ್ತಿನವರೆಗೂ ನಮ್ಮಲ್ಲಿ ದಿನ ಬೆಳಿಗ್ಗೆವರೆಗೂ ಸಂಜೆವರೆಗೂ ನಮ್ಮಲ್ಲಿ ಇದು ಕಾರ್ಯಕ್ರಮವು ಯಶಸ್ವಿಯಾಗಲು ಶ್ರಮಿಸಿರುತ್ತಾರೆ. ನಮಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಶ್ರಮವಹಿಸುವವರು, ಹೆಚ್ಚಿನಾಗಿ ತಮ್ಮ ಶ್ರಮವನ್ನು ಇದಕ್ಕಾಗಿ ಮುಡಿಪಾಗಿಟ್ಟವರು ಶ್ರೀಯುತ ವಿವೇಕಣ್ಣ ಅವರು. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಬಿಟ್ಟು ನಮ್ಮ ಶಾಲೆ ಸುವರ್ಣ ಮಹೋತ್ಸವ ಯಶಸ್ವಿಯಾಗಿ ನೆರವೇರಲಿ ಅಂತ ಶ್ರಮಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಈ ಕ್ರೀಡಾಕೂಟದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಇಲ್ಲಿಯೇ ಕಲಿಸಿ ಈಗ ಬೇರೆ ಶಾಲೆಗೆ ವರ್ಗಾವಣೆಗೊಂಡಿರುವಂಥ ಗೀತಾ ಜುಡಿಸ್ ಶರ್ದಾನ ಇವರಿಗೆ ನಮ್ಮ ಈ ಕ್ರೀಡಾಕೂಟದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಮಾಡಿದಂತಹ ಇಲ್ಲಿಯ ಮುಖ್ಯೋಪಾಧ್ಯಾಯರು ತಮಗೂ ಕೂಡ ಸ್ವಾಗತ. ಹಾಗೆಯೇ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮ ಹಳೆಯ ವಿದ್ಯಾರ್ಥಿಗಳು ಇವತ್ತು ಎಲ್ಲರೂ ಇವತ್ತಿನ ವಿದ್ಯಾರ್ಥಿಗಳೇ, ಇವರಿಗೂ ಕೂಡ ಸ್ವಾಗತ. ಹಾಗೂ ಮಾಧ್ಯಮ ಮಿತ್ರರಿಗೂ ಸ್ವಾಗತ. ಹಾಗೆ ಧ್ವನಿವರ್ಧನ ಸಹಾಯ ಮಾಡುವಂತಹ ಅಣ್ಣನಿಗೂ ಸ್ವಾಗತವನ್ನು ಬಯಸುತ್ತಾ, ಈ ಒಂದು ನಮಗೆ ಸಭಾಂಗಣವನ್ನು ನೀಡಿದಂತಹ ಇಲ್ಲಿಯ ಪ್ರೌಢಶಾಲೆಯ ಎಲ್ಲ ಶಿಕ್ಷಕರನ್ನು ಕೂಡ ಸ್ವಾಗತಿಸುತ್ತಾ, ಮುಂದೆ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ನಮ್ಮ ಹಿರಿಯರಾದಂತಹ ಶ್ರೀಮತಿ ಸುಹಾಸಿನಿ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ.
ಧನ್ಯವಾದ. ಇವತ್ತಿನ ಒಂದು ಕ್ರೀಡಾಕೂಟದ ಸಂದರ್ಭದಲ್ಲಿ ಎರಡು ಶುಭ ನುಡಿಯನ್ನು ನುಡಿಯಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ನಮ್ಮ ಹಿರಿಯರಾದ ಸುಹಾಸಿನಿಯಮ್ಮ ಇವರಲ್ಲಿ.
ವಿದ್ಯಾರ್ಥಿಗಳಿಗೂ ವಂದಿಸುತ್ತಾ, ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯಿತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಈ ಆಟೋಟ ಸ್ಪರ್ಧೆಗೆ ಎಲ್ಲರೂ ಭಾಗವಹಿಸಿ ನಿಮ್ಮ ನಿಮ್ಮ ಯಾರು ಮುಂದೆ ಬರ್ತಾರೆ ಅಂತ ಗೊತ್ತಿಲ್ಲ, ನಿಮ್ಮ ಯಾರೇ ಆಗಲಿ ಒಳ್ಳೆ ರೀತಿಯಲ್ಲಿ ಆಟ ಆಡಿ ನಿಮ್ಮ ಸಂಭ್ರಮವನ್ನು ತೊಡಗಿಸಿಕೊಂಡು ಮುಂದೆ ಬರಬೇಕಂತ ಕೇಳಿಕೊಳ್ಳುತ್ತಾ, ಎಲ್ಲರಿಗೂ ನಾನು ವಂದಿಸುತ್ತಾ, ನನ್ನನ್ನು ಇಲ್ಲಿ ಕರೆದು ಮಾತಾಡಲು ಅನುವು ಮಾಡಿಕೊಟ್ಟ ನಿಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು.
ಈ ಶಾಲೆಯ ಹಳೆಯ ಶಿಕ್ಷಕಿಯಾಗಿರುವಂತಹ ಗೀತಾ ಸದನ್ ಅವರ ಎರಡು ಶುಭ ನುಡಿ.
ಒಂದು ಶಾಲೆ ಅಂತ ನಡಿಬೇಕಾದ್ರೆ ಅದಕ್ಕೆ ನಾಲ್ಕು ಕಂಬಗಳು, ಕುಂದಗಳು ಬೇಕು ಅಂತ ನಿಜವಾಗಿ ಬೇಕು. ಒಂದು ಕಟ್ಟಡ ಅಂತ ಆಗುವಾಗ ನಾಲ್ಕು ಕಂಬಗಳು ಬೇಕೇ. ಅದು ಯಾವುದು ಅಂತ ಹೇಳಿದ್ರೆ, ಶಾಲೆಗೆ ನಾವು ಹೇಳೋದಾದ್ರೆ ಒಂದು ಆ ಶಾಲೆಯ ಶಿಕ್ಷಕ ವೃಂದ, ಎರಡನೇದು ಪೋಷಕ ವೃಂದ, ಮೂರನೇದು SDMC ವೃಂದ, ನಾಲ್ಕನೇದು ಈ ಶಾಲೆಯಲ್ಲಿ ಕಲಿತು ಹೋದಂತಹ ವಿದ್ಯಾರ್ಥಿಗಳ ವೃಂದ. ಈ ನಾಲ್ಕು ಕಂಬಗಳು ಗಟ್ಟಿಯಾಗಿರುವಾಗ ಆ ಶಾಲೆಯ ಕಟ್ಟಡ, ಆ ಶಾಲೆಯ ವಾಸ್ತುಸ್ಥಿತಿ, ಆ ಶಾಲೆಯ ಸ್ಥಿತಿಗತಿ, ಆ ಶಾಲೆಯ ಅಭಿವೃದ್ಧಿ ಎಲ್ಲವೂ ಅದರಲ್ಲಿ ಅಡಕವಾಗಿರುತ್ತದೆ. ಇಂತಹ ನಿಟ್ಟಿನಲ್ಲಿ ಈ ಶಾಲೆಯ ಈ ಸ್ವರ್ಣ ಮಹೋತ್ಸವದ ಅಂಗವಾಗಿ ಈ ಶಾಲೆಯ ಬಹಳಷ್ಟು ಹಳೆ ವಿದ್ಯಾರ್ಥಿ ಸಂಘದವರು ಒಟ್ಟುಗೂಡಿ ಒಂದು ಸುಂದರವಾದಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇವತ್ತು ಆಟೋಟ ಸ್ಪರ್ಧೆ, ಅದೇ ರೀತಿ ಮುಂದಿನ 26ನೇ ತಾರೀಕಿನಂದು ವಿಜೃಂಭಣೆಯಿಂದ ನಡೆಯುವಂತಹ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಆದರೆ ಇದರ ಹಿಂದೆ ಬಹಳಷ್ಟು ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಪ್ರತಿಯೊಬ್ಬ ವಿದ್ಯಾರ್ಥಿ ಶಾಲೆಯ ಮೇಲೆ ಅಭಿಮಾನ ಇಟ್ಟು, ನನಗೆ ಶಿಕ್ಷಕ ಶಿಕ್ಷಕಿ ಈ ಸಮಾಜದಲ್ಲಿ ಕಲೀಲಿಕ್ಕೆ, ಮುಂದೆ ಬರಲಿಕ್ಕೆ, ಒಂದು ಉತ್ತಮ ನಾಗರಿಕನಾಗಿ ಜೀವಿಸಲಿಕ್ಕೆ ನನಗೆ ಇವತ್ತು ಕಾರಣಕರ್ತರಾದವರು ಅವರು. ಹಾಗಿರುವಾಗ ಈ ಶಾಲೆ ನನಗೆ ಇವತ್ತು ಸಮಾಜದಲ್ಲಿ ಜೀವಿಸಲಿಕ್ಕೆ ಕಲಿಸಿದೆ. ಈ ಶಾಲೆ ನನಗೆ, ನಾನು ಸಮಾಜಕ್ಕೆ, ಊರಿಗೆ, ಜಗತ್ತಿಗೆ ಏನು ಕೊಟ್ಟೆ ಅಂತ ಕೇಳುದಲ್ಲ, ಅದು ನನಗೆ ಏನು ಕೊಟ್ಟೆ ಅಂತ ಹೇಳುವುದಕ್ಕಿಂತ ನಾನು ಆ ಶಾಲೆಗೆ ಏನು ಕೊಟ್ಟೆ, ಏನು ನನ್ನ ಕಿಂಚಿತ್ತು ಒಂದು ಕಾಣಿಕೆ, ಕಿಂಚಿತ್ತು ಒಂದು ಸೇವೆಯನ್ನು ನಾನು ಏನು ಮಾಡಿದೆ ಅಂತ ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿಯೊಬ್ಬ ಹಳೆ ವಿದ್ಯಾರ್ಥಿ ಶಾಲೆಯಲ್ಲಿ ಕಲಿತು ಹೋದವ ತನ್ನ ಆತ್ಮಸಾಕ್ಷಿಯಾಗಿ ಮಾತನಾಡುವಂತಹ ವಿಚಾರ, ತಾನು ಅದನ್ನು ಯೋಚನೆ ಮಾಡುವಂತಹ ವಿಚಾರ. ಹೀಗೆ.
ಶಾಲೆಯಿಂದ ಕಲಿತ ಶಾಲೆಗೂ ಹೆಸರನ್ನು ಕೊಡಬೇಕು. ನಾವು ಮನೆಯವರಿಗೂ ನಮ್ಮನ್ನು ಬೆಳೆಸಿದಂತ ಅಪ್ಪ ಅಮ್ಮನಿಗೂ ಹೆಸರು ತರಬೇಕು. ಅಲ್ಲಿಗೂ ಅವರಿಗೂ ಕೆಟ್ಟ ಹೆಸರು ಯಾರು ನಾಳೆ ಹೇಳ್ಬಾರ್ದು, ಅವನ ಮಕ್ಕಳು ಹೀಗೆ ಮಾಡಿದ್ರು ಅಂತೇಳಿ. ನಾವು ಅದಕ್ಕೋಸ್ಕರ ಬದುಕುವುದು. ನಮ್ಮ ಅಪ್ಪ ಅಮ್ಮನ ಹೆಸರು ಶಾಶ್ವತವಾಗಿ ಉಳಿಬೇಕು, ಅವರ ಮಕ್ಕಳು ಒಳ್ಳೆತನವನ್ನು ಬೆಳೆಸಿದ್ದಾರೆ ಅಂತೇಳಿ.
ಅವರಿಗೆ ಕೆಲಸದ ಒತ್ತಡ ಇರುತ್ತೆ, ನನಗೆ ಕೆಲಸದ ಜೊತೆಗೆ ಸ್ವಲ್ಪ ಸಮಯ ಬಿಡುವು ಮಾಡಲಿಕ್ಕೆ ಆಗ್ತದೆ, ನೀನು ಮುಂದುವರಿಸು, ನಾನು ಏನು ಅಲ್ಲ, ಎಲ್ಲರ ಜೊತೆಗೆ ನಾನೊಬ್ಬ ಅಷ್ಟೇ. ಆದ್ದರಿಂದ ಇಲ್ಲಿಗೆ ಇಂದು ಸೇರಿರುವಂಥವರು ಇನ್ನೂ ತಮ್ಮ ಜೊತೆ ಇರುವಂತಹ ಸ್ನೇಹಿತರನ್ನು, ನಮ್ಮ ಜೊತೆ ಕಲಿತಿರುವಂಥವರನ್ನು ಇಂದಿನ ಇಲ್ಲಿ ಈಗ ಇರ್ಬೋದು, ನಾಳಿದ್ದು 26ಕ್ಕೆ ಎಲ್ಲರೂ ಬೆಳಗಿನಿಂದ ರಾತ್ರಿವರೆಗೆ ಎಲ್ಲರೂ ಸಮಯವನ್ನು ಒಂದು ದಿವಸ ಈ ಕಾರ್ಯಕ್ರಮಕ್ಕೆ ಮೀಸಲಿಡಬೇಕಾಗಿ ಈ ಮುಖೇನ ಸೇರಿರುವ ಎಲ್ಲ ನನ್ನ ಸ್ನೇಹಿತರಲ್ಲಿ ಪ್ರಾರ್ಥಿಸುತ್ತಾ, ನಾಳಿದ್ದು ಬರುವಾಗ ನಮ್ಮ ಜೊತೆಗೆ ಕಲಿತವರನ್ನು ಕೂಡ ಬನ್ನಿ ಅಂತ ಪ್ರೋತ್ಸಾಹಿಸಿ ಈ ಕಾರ್ಯಕ್ರಮದ ಯಶಸ್ಸನ್ನು ಚೆಂದಗಾಣಿಸಿಕೊಡಬೇಕಾಗಿ ಈ ಮೂಲಕ ಕೇಳಿಕೊಳ್ತೇನೆ. ಸರ್ವೇ ಜನ ಸುಖಿನೋ ಭವಂತು.
ಕೋಲ ಅಥವಾ ಏನೋ ಎಂತ ವಿಷಯ ಆಗ್ತಾ ಇರ್ತದೆ. ಯಾಕಂತ ಹೇಳಿದ್ರೆ ಅದು ಸಹ ಬೇಕು ಮನುಷ್ಯ ಜೀವನದಲ್ಲಿ. ಯಾಕಂದ್ರೆ ನಾವು ಏನು ಧನಾರ್ಜನೆ ಮಾಡ್ತೇವ ಅದನ್ನು ನಾಲ್ಕು ಪಾಲು ಮಾಡಿ ನಾಲ್ಕು ವಿಧದಲ್ಲಿ ಖರ್ಚು ಮಾಡುವಂಥ ಅಧಿಕಾರ ನಮಗೆ ಉಂಟು. ಯಾಕಂತ ಹೇಳಿದ್ರೆ ಸಾಮಾಜಿಕ ಕ್ಷೇತ್ರದಲ್ಲೂ ಬೇಕು, ಶೈಕ್ಷಣಿಕ ಕ್ಷೇತ್ರದಲ್ಲೂ ಬೇಕು, ಧಾರ್ಮಿಕ ಕ್ಷೇತ್ರದಲ್ಲೂ ಬೇಕು, ಎಲ್ಲ ಕ್ಷೇತ್ರ, ರಾಜಕೀಯ ಕ್ಷೇತ್ರದಲ್ಲೂ ಬೇಕು. ಯಾಕಂದ್ರೆ ಈ ಎಲ್ಲ ಕ್ಷೇತ್ರ ಬೆಳೆದಾಗಲೇ ನಮ್ಮ ಸಮಾಜ ಬೆಳೆಯುವುದು. ನಮ್ಮ ಸಮಾಜ ಬೆಳೆದ್ರೆ ನಮ್ಮ ರಾಜ್ಯ ಬೆಳೆಯುವುದು, ನಮ್ಮ ರಾಜ್ಯ ಬೆಳೆದ್ರೆ ನಮ್ಮ ದೇಶ ಬೆಳೆಯುವುದು. ಸೊ ಈ ಶಾಲೆ ಅನ್ನುವಂಥದ್ದು ಇದು ನಮ್ಮ ಸಸಿ, ನಾವು ನೆಟ್ಟ ಸಸಿ ಅಲ್ಲ ಇದು. ಇದರ ಹಿಂದೆ ಎಷ್ಟೋ ಜನರ ಬೆವರು ಇದೆ, ಶ್ರಮ ಇದೆ, ಶ್ರದ್ಧೆ ಇದೆ, ಅವರ ಒಂದು ಜೀವನದಲ್ಲಿ ಉಪಯುಕ್ತವಾದಂಥ ಕ್ಷಣಗಳನ್ನು ಅವರು ಇಲ್ಲಿ ಇದಕ್ಕಾಗಿ ದಾನ ಮಾಡಿದ್ದಾರೆ. ಎಷ್ಟೋ ಜನ ಇಲ್ಲಿ ಒಂದು ಪ್ರತಿಯೊಂದು ಇಲ್ಲಿ ಏನಾದರೂ ಒಂದು ಕಲ್ಲಿನಲ್ಲಿ ಆಗಿರಲಿ, ಬೆಂಚಿನಲ್ಲಿ ಆಗಿರಲಿ, ಡೆಸ್ಕಿನಲ್ಲಿ, ಪ್ರತಿಯೊಬ್ಬರ ಒಂದು ಕೊಡುಗೆ ಇಲ್ಲಿದೆ. ಭಾರಿ ಖುಷಿ ಆಗುತ್ತೆ. ಯಾಕಂತೇಳಿ ಒಂದು ಹೊತ್ತು ಮೀಟಿಂಗ್ ಬಂದು ನಿಂತರೆ ಮಾತಾಡ್ಬೇಕಂತ ಅನಿಸ್ತದೆ, ಅಲ್ಲೇ ಕೂತ್ಕೊಳ್ಳುವಂತ ಆಗ್ತದೆ. ಅಷ್ಟು ಒಂದು ವೈಬ್ರೇಷನ್ ಅಥವಾ ಏನೊಂದು ಎನರ್ಜಿ ಕೊಡುವಂತಹ ಜಾಗಕ್ಕೆ ನಾವು ಯಾಕೆ ಬರಬಾರ್ದು? ಅದನ್ನು ಕರೆದು ಬರುವಂಥದ್ದಲ್ಲ, ಇದು ಎಳೀತದೆ, ಇದು ಸೆಳೀತದೆ. ಅದಕ್ಕೋಸ್ಕರ ಈಗ ಎಷ್ಟು ಜನ ನಾವು ಬಂದಿದ್ದೇವೆ, ಈ ಸಂದರ್ಭವನ್ನು ಈ ಸಂದರ್ಭ ನಮ್ದು. ಯಾರು ಬರಲಿಲ್ಲ, ಬರ್ತಾರೆ ಅವರು. ಆ ಬರದವರು ಇನ್ನೂ ಸಹ ಸೇರುವ ಹಾಗೆ ಈ ಕಾರ್ಯಕ್ರಮವನ್ನು ಬಗ್ಗೆ ಕೇಳಿ ಅವರಷ್ಟಕ್ಕೆ ಅವರು ಬರಬೇಕು. ಯಾಕಂತೇಳಿ ನಾವು ಸಂಜೆಯವರೆಗೆ ಇದ್ದೇವೆ, ಈ ಕ್ಷಣ ಇನ್ನೂ ಸಿಗುವುದಿಲ್ಲ. ಇನ್ನೊಮ್ಮೆ ನೀವು ಹಳೆ ವಿದ್ಯಾರ್ಥಿ ಸ್ಪೋರ್ಟ್ಸ್ ಮಾಡಿ ಅಂತ ಹೇಳಿದ್ರೆ ಯಾರಿಗೂ ಪುರ್ಸೊತ್ತು, ಮನುಷ್ಯನಿಗೆ ಈ ಜೀವನದಲ್ಲಿ ಪುರ್ಸೊತ್ತೊಂದಿಲ್ಲ, ಬಾಕಿದೆಲ್ಲ ಉಂಟು. ಹಾಗಾಗಿ ಸಣ್ಣದು ಗೇಮ್ ಆಗಿರಲಿ, ಎಂಥದೇ ಇದಾಗಿರಲಿ, ಚಂದ ಮಾಡಿ ಸ್ವೀಟ್ ಆ್ಯಂಡ್ ಶಾರ್ಟ್ ಆಗಿ ಚಂದ ಮಾಡಿ ಕಾರ್ಯಕ್ರಮವನ್ನು ನಡೆಸಿಕೊಡುವ. ಮುಂದೆ ಇದೊಂದು ಏನಂತ ಹೇಳ್ತಾರೆ, ಟ್ರಯಲ್ ಅಂತ ತಿಳ್ಕೊಳ್ಳುವ. ನಾಳಿನ ನಮ್ಮ ಸುವರ್ಣ ಮಹೋತ್ಸವದ ಜವಾಬ್ದಾರಿ ನಮ್ಮ ಮೇಲಿದೆ. ವಿವೇಕನ್ನ ಯಾವಾಗಲೂ ಫೋನ್ ಮಾಡ್ತಾ ಇರ್ತಾರೆ, ಹೀಗೆ ಹಾಗೆ ಹೇಗೆ ಅಂತೇಳಿ. ನನಗೆ ಸ್ವಲ್ಪ ಕಾರ್ಯದ ಒತ್ತಡದಿಂದಾಗಿ ಓಪನ್ ಆಗಿ ಬರಲಿಕ್ಕೆ ಆಗದಿದ್ರು ಸಹ ನಾನು ಅವತ್ತೇ ಹೇಳಿದ್ದೇನೆ ಅವರ ಹತ್ರ, ನಾವು ಯಾವಾಗಲೂ ಇದ್ದೇವೆ ವಿವೇಕನ್ನ, ಇದು ಶಾಲೆ ನಮ್ಮದು, ಏನೇ ವಿಷಯ ಇದ್ದರೂ ನಾವು ಅದಕ್ಕೆ ಸಮಯ ಕೊಟ್ಟೇ ಕೊಡ್ತೇವೆ ಅನ್ನುವಂಥದ್ದು. ಹಾಗಾಗಿ ನಾವು ಬರಲಿಲ್ಲ ಅಂತ ಹೇಳಿ ನಮ್ಮ ಗ್ರೂಪಿನಲ್ಲಾಗಲಿ ಅಥವಾ ಏನೇ ವಿಷಯದಲ್ಲಿ ಯಾರನ್ನು ಖಂಡಿಸುವುದು ಬೇಡ, ಭಾರಿ ಬೇಜಾರಾಗ್ತದೆ. ಯಾಕಂತ ಹೇಳಿದರೆ ನಮ್ಮವರೇ ಎಲ್ಲರೂ ನಮ್ಮವರೇ ಅಲ್ವಾ? ಮನೆಯಲ್ಲಿ ಇರುವವರು ಕೂಡ, ನಮ್ಮ ಮನೆಯಲ್ಲಿ ಇರುವವರು ಸ್ವಲ್ಪ ಕೋಪದವರು ಇರ್ತಾರೆ, ಒಬ್ಬ ಸಮಾಧಾನದ ಇರ್ತಾರೆ. ಹಾಗೆ ಇರುವಾಗ ಒಂದು ತುಳುವಿನಲ್ಲಿ ಮಾತುಂಟು, ಇಲ್ಲಿಂದ ಅದು ಕಿದೆಯಿಂದ ಬಂದಾಗ ತೊರ್ಪುನಲ್ಲೊಪ್ಪುಣಿಗೆ ತಾಡುನಲ್ಲೊಪ್ಪುಣಿಗೆ ಆಂಡ ದೈವ ಒಂದು ಹೇಳುವ ಮಾತುಂಟು, ತಾಡ್ನೇದ ಕೊಂಬು ಬೋಲಿಯರ ಬುಡಯ, ತೊರ್ಪುನೇದ ಕಾರು ಬೋಲಿಯರ ಬುಡಯ ಅಂತ. ಎಷ್ಟೊಂದು ಸಮತ್ವದ ಭಾವ. ಯಾಕಂತ ಹೇಳಿದ್ರೆ ಅಲ್ಲಿ ಒಂದು ಕೊಂಬಿಗೆ ಪೆಟ್ಟಾಯ್ತಂತ ಹೇಳಿದ್ರೆ ಅದರ ಲಾಸ್ ಆಗೋದು ಯಾರಿಗೆ? ಅದರ ಯಜಮಾನನಿಗೆ. ಹಾಗೆ ಅದರ ಕಾಲು ಮುರಿತಂತ ಹೇಳಿದ್ರೆ ಅದರ ಸಹ ಲಾಸ್ ಯಾರಿಗೆ? ಅದೇ ಯಜಮಾನನಿಗೆ. ಹಾಗಂತ ಹೇಳಿದ್ರೆ ಈಗ ನಾವು ಏನೇ ಒಂದು ಏರುಪೇರು ಮಾತಾಡಿದ್ರು ಕೂಡ ಅದು ಅದರ ಇದು ಕಟ್ಟಡ ಅಲ್ಲ. ನಾನು ಹೇಳುದಿಷ್ಟೇ, ಇದು ಶಾಲೆ, ಇದು ಕಟ್ಟಡ ಅಲ್ಲ, ಇದೊಂದು ಸಾನ್ನಿಧ್ಯ. ಇಲ್ಲಿ ಎಷ್ಟೋ ಮಕ್ಕಳು ಕಲಿತು ಹೋಗಿದ್ದಾರೆ, ಎಷ್ಟೋ ಮಕ್ಕಳು ಕಲಿತು ಹೋಗಿದ್ದಾರೆ, ಎಷ್ಟೋ ಮಕ್ಕಳ ಜೀವನ ಅಭಿವೃದ್ಧಿ ಆಗಿದೆ, ಇಲ್ಲಿಂದ ಬೆಳಕಾಗಿ ಬಂದಿದೆ. ಯಾಕಂತ ಹೇಳಿದ್ರೆ ಕನ್ನಡ ನಾವೊಂದು ಈ ಭೂಮಿ ಯಾಕೆ ಸಾತ್ವಿಕ ಅಂತ ಹೇಳಿದ್ರೆ ಈ ಒಂದು ಸರಕಾರಿ ಶಾಲೆ ಇಷ್ಟು ವರ್ಷದಿಂದ ಈ ಮಣ್ಣಲ್ಲಿ ನಡೀತಾ ಉಂಟಂತ ಹೇಳಿದ್ರೆ ಅದು ನಮ್ಮಿಂದ ಅಲ್ಲ, ಏನೋ ಒಂದು ಅಗೋಚರವಾದಂತಹ ಒಂದು ಶಕ್ತಿ ಇಲ್ಲಿ ಉಂಟು. ಯಾಕಂದ್ರೆ ಕೆಲವು ನಾವೀಗ ವಿಟ್ಲ ಸೈಡೆಲ್ಲ ಹೋಗುವಾಗ ಕೆಲವು ಶಾಲೆಗಳು ಎಲ್ಲ ಬೀಳುವಂಥ ಸಂದರ್ಭದಲ್ಲಿ ಉಂಟು, ಬೀಳುವಂಥ ಸ್ಥಿತಿಯಲ್ಲಿ ಉಂಟು. ಆದ್ರೂ ಕೂಡ ಇಲ್ಲಿ ನಡೀತಾ ಇದೆ. ನಮ್ಮಿಂದ ಏನಾಗ್ತದೆ, ನಮ್ಮಿಂದ ಏನು ಆಗಬೇಕು ಅದನ್ನು ಇನ್ನೊಬ್ರು ಹೇಳೋದು ಬೇಡ, ನಮಗೆ ಕಾಣ್ತದೆ. ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ನಾವು ಹಳೆ ವಿದ್ಯಾರ್ಥಿ ಸಂಘ ಮಾಡುವಂಥ ಸಂದರ್ಭದಲ್ಲಿ ಇದ್ದದಷ್ಟೇ ಜನ, 10 ಜನ 12 ಜನ. ಆ ವರ್ಷ 2 ವರ್ಷ ಅಲ್ಲ ಬೇಕನ್ನ 2 ಉತ್ತಮವಾದ ಕಾರ್ಯಕ್ರಮಗಳನ್ನು ಈ ಸಂಘ ಮಾಡಿಕೊಟ್ಟು, ನಾವು ಮಾಡಿದ್ದೇವೆ ಅಂತಲ್ಲ, ಈ ಸಂಘ ಮಾಡಿದೆ. ಹಾಗಾಗಿ ಈ ಕಾರ್ಯಕ್ರಮ ಸಹ ಒಂದು ಯಶಸ್ವಿಯಾಗಿ ಮಾಡೋಣ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಯಾವತ್ತಿಗೂ ನಮಗೆ ಬೇಕು. ಅದು ನೀವು ಧನ ಸಹಾಯ ಅಂತಲೇ ತಿಳ್ಕೊಳ್ಬೇಡಿ. ನಿಮ್ಮೆಲ್ಲರ ಉಪಸ್ಥಿತಿ, ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಸಲಹೆ, ಸಹಕಾರ ಇದು ಇದ್ರೆ, ಯಾಕಂದ್ರೆ ಜನಬಲ ಇದ್ರೆ ಎಂಥದನ್ನು ಬೇಕಾದ್ರೂ ಮಾಡ್ಬೋದು. ಹಾಗಾಗಿ ಇವತ್ತಿನ ಕ್ಷಣ ನಮ್ಮದು. ಈಗಾಗಲೇ ಸಮಯ ಕಳೆದಿದೆ, ಯಾಕಂತ ಹೇಳಿದ್ರೆ ಇಷ್ಟು ದೀರ್ಘವಾಗಿ ಮಾತಾಡುವ ಅಗತ್ಯ ಇರಲಿಲ್ಲ. ಆದ್ರೆ ಏನೋ ಈ ಮಣ್ಣು ಮಾತಾಡಿಸ್ತದೆ, ಯಾವುದು ಈ ಶಾಲೆ ಮಾತಾಡ್ತದೆ. ಈಗ ನಾನು ಇಷ್ಟು ಮಾತಾಡ್ತೇನೆ ಅಂತ ಹೇಳಿದ್ರೆ ಇದರ ಬಂಡವಾಳ ಇರುವುದು ಅಲ್ಲಿ, ಆ ಸ್ವಿಚ್ ಇದ್ದದ್ದೇ ಅಲ್ಲಿ. ಪ್ರತಿ ಕ್ಷಣವು ಒಂದು ಶಿಕ್ಷಕ, ಅದಕ್ಕೆ ಹೇಳಿದ್ದು ಶಿಕ್ಷಕ ಅಂತ ಒಂದು ತತ್ವ, ಆ ವ್ಯಕ್ತಿಯಲ್ಲಿ ಆ ಶಕ್ತಿ ಇರ್ತದೆ. ಆ ಸ್ಟೂಡೆಂಟನ್ನು ನೋಡಿದಾಗಲೇ ಕೂಡಲೇ, ಯಾಕಂದ್ರೆ ನಾನು ಕೂಡ ಒಂದು 10 ವರ್ಷ ಪ್ರೊಫೆಸರ್ ಆಗಿ ಕೆಲಸ ಮಾಡಿದವ, ಅವನ ಆವ ಭಾವದಲ್ಲೇ ಇವರಿಗೆ ಮನಸ್ಸಿಗೆ ಬರ್ತದೆ ಇವನಲ್ಲಿ ಏನೋ ಉಂಟಾ ಅಂತ. ಆ ಇರುವಂತಹ ಒಂದು ಹೇಗೆ ಮಣ್ಣಿನ ಮುದ್ದೆ ಹೋಗಿ ಮಡಿಕೆ ಆಗ್ತದೋ, ಅಥವಾ ಹೇಗೆ ಒಂದು ಶಿಲೆ ಹೋಗಿ ಮೂರ್ತಿ ಆಗ್ತದೋ, ಪೆಟ್ಟು ತಿನ್ಬೇಕು, ಪೆಟ್ಟು ತಿನ್ಲೇಬೇಕು. ನಾವು ಸಹ ತಿಂದಿದ್ದೇವೆ. ಈಗ ನಮ್ಮ ಹ್ಯಾಂಡ್ ರೈಟಿಂಗ್ ರೌಂಡ್ ಅಂತ ಹೇಳಿದ್ರೆ ಅದು ಈಗ ಸಹ ಹೇಳ್ತಾರೆ ಅದು ಕಲ್ಯಾಣ್ ಟೀಚರ್ನ ಪ್ರಭಾವ ಅಂತ. ಯಾರು ಇದನ್ನು ಇಲ್ಲ ಅಂತ ಹೇಳಲಿಕ್ಕೆ ಇಲ್ಲ, ಯಾಕಂದ್ರೆ ಪ್ರತಿಯೊಬ್ಬ ಅನುಭವಿಸಬೇಕು. ಒಂದು ಚೂರು ವಾರೆ ಹೋದ್ರೆ ಇನ್ನೇದೇನು ಅಕ್ಷರ ಹೀಗೆ ವಾರೆ ಹೋದದ್ದು ಸ್ಟೇಟ್ ಮಾಡ. ಎಲ್ಲರೂ ಮರೆಯದ ಟೀಚರ್ ಅಂದ್ರೆ ಕಲ್ಯಾಣ್ ಟೀಚರ್. ಇನ್ನೊಮ್ಮೆ ಅವರು ಸ್ವಲ್ಪ ಸಮಯ ದೀರ್ಘ ಆಗ್ಬೋದು, ಒಂದು ಬಾರಿ ಬಹಳಷ್ಟು ಒಂದು ಎಂತ ಸವಿನ ಒಂದು ಮರೆಯಲಾಗದಂಥ ಸಂದರ್ಭಗಳು. ಯಾಕಂತ ಹೇಳಿದ್ರೆ ನಾವು ಬೆಳಗಿನ ಗುರುವಂದನೆ ಕಾರ್ಯಕ್ರಮಕ್ಕೆ ಅವರಿಗೆ ಒಂದು ಆಮಂತ್ರಣ ಪತ್ರವನ್ನು ಕೊಡುವಾಗ ರಾತ್ರಿ ಆಗಿತ್ತು. ಅವರ ಮನೆ ದಾರಿ ನೋಡುವಾಗ ನಮ್ಗೆ ಅಂದಾಜು ಆಯ್ತು, ಇವರು ನಮ್ಗೆ ಸುಮ್ಮನೆ ಬಡಿತಿದ್ದದಲ್ಲ ಅಂತ. ಅಂದ್ರೆ ಆಗ ಬಸ್ಸಿನ ವ್ಯವಸ್ಥೆ ಅಷ್ಟು ಇರಲಿಲ್ಲ, ಆದ್ರೂ ಕೂಡ ಇಲ್ಲಿ 9 ಗಂಟೆ ಆಗುವಾಗ ರೆಡಿ ಎಲ್ಲ ಕರೆಕ್ಟ್ ಟೈಮಲ್ಲಿ ಇರ್ತಿದ್ರು. ಅಷ್ಟು ಇದ್ರೂ ಕೂಡ ಅವರ ಮನೆಯನ್ನು ನೋಡಿಕೊಂಡು, ಅವರ ಮಕ್ಕಳ ಅಭಿವೃದ್ಧಿಯನ್ನು ನೋಡಿಕೊಂಡು, ಪುನಃ ಇಲ್ಲಿ ಬಂದು ಇಲ್ಲಿ ಶಾಲೆ ಅಷ್ಟು ಜವಾಬ್ದಾರಿ ಹೊತ್ತುಕೊಂಡು, ಹಾಗೆ ಈಗಿನ ಹಾಗೆ ಅಲ್ಲ. ನಮ್ಗೆ ನಾವು ಈಗ ನಮ್ಮ ಎಲ್ಲ ನನ್ನ ತಮ್ಮ ಅಂದ್ರಾಗಿರ್ಬೋದು, ನನ್ನ ತಂಗಿ ಆಗಿರ್ಬೋದು, ಶಾಲೆ ಇಲ್ಲಿ ಸೇರಿದ್ದಾರೆ ಅಂತ ಹೇಳಿದ್ರೆ ಅದು ಆಗಿನ ಶಿಕ್ಷಕರ ಒಂದು ಶ್ರಮ ಅಂತಲೇ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಅವರಿಗೆ ಗೊತ್ತಿತ್ತು, ಅಲ್ಲಿನ ಶಿಕ್ಷಕರಿಗೆ ಗೊತ್ತಿತ್ತು ಯಾವ ಮನೆಯಲ್ಲಿ ಕಲಿಯುವ ಮಗು ಉಂಟಾ ಅಂತ. ಸೀದಾ ಬರ್ತಿದ್ರು ಮನೆಗೆ, 5 ವರ್ಷ ಆಯ್ತಾ 6 ವರ್ಷ ಆಯ್ತಾ ಅಂತ. 5 ವರ್ಷ ಆಗತ್ತೆ ಮಲ್ಲೆ ಜಾವ್ ಕೈ ಇಡೇ ಎತ್ತು ನಾನು ಕೆಬಿಕ್ ಕೈ ಎತ್ತು ನಾನು ಬೊಕ್ಕ ತಾರೀಖು ಎಂಗ್ಲು ಬರೆಪ ಅಂತ. ಅಂದ್ರೆ ಅವರಿಗೆ ಅಷ್ಟು ಅವರ ಮನೆಯ ಮಗು ನಮ್ಮಲ್ಲಿ ಕಲಿಬೇಕಂತ ಒಂದು ಭಾವ. ಕೈ ಮುಟ್ಟು ನಾನು ನನ್ನನ್ನು ಕರೆದದ್ದು, ನನ್ನ ಇಂಟರ್ವ್ಯೂ ಆದದ್ದು ಹಾಗೆ, ಟೀಚರ್ ಇದ್ರು ಅಪ್ಪ ಇದ್ರು ಕರೆದ್ರು, ಕೈ ಮುಟ್ಟ ಒಮ್ಮೆ ಕೈ ಮುಟ್ಟಿದ ನನ್ನ ಸ್ವಾಡಲ್ಲಿ ಶಾಲೆಗೆ. ಅದೊಂದು ದಂಡಮಾನ ಆಗಿನ ಕಾಲದ ವರ್ಷ ಮತ್ತೆ ಬಂದದ್ದು. ಯಾಕಂತ ಹೇಳಿದ್ರೆ ಈಗ ಬೌದ್ಧಿಕ ಮಟ್ಟ ಕಡಿಮೆ ಆಗ್ತಾ ಉಂಟು. ಆಗ ಬೌದ್ಧಿಕ ಮಟ್ಟ ಸರಿ ಪೆಟ್ಟು ತಿಂದ್ರು ಕೂಡ ಇಲ್ಲ. ಈಗ ಬೈದ್ರೆ ಸುಸೈಡ್ ಆಗುವಂತ ಸಂದರ್ಭ ಬರ್ತದೆ. ನಮ್ಮ ನಮ್ಮ ಶಾಲೆಯಲ್ಲಿ, ಕಾಲೇಜಿನಲ್ಲಿ ಆದಂಥದ್ದು, ಒಳ್ಳೆಯ ಹುಡುಗಿ, ಬ್ರಿಲಿಯಂಟ್, ರೆಕಾರ್ಡ್ ಕೂಡ ಬರೆದಿಟ್ಟಿದ್ದಾಳೆ, ಪೆನ್ನನ್ನು ಹಾಗೆ ಇಟ್ಟು ತುಂಬ IS ಡಿಪಾರ್ಟ್ಮೆಂಟಿಗೆ. ಏನೋ ಅಪ್ಪ ಒಂದು ವಿಷಯ ಇಷ್ಟು ವರ್ಷ ಹೇಳದವರು ಏನೋ ಒಂದು ಹೇಳಿದ್ರಂತೇಳಿ ಅಷ್ಟೇ ಒಂದು ಕಾರಣ ಇಟ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಸಂದರ್ಭ ಬಂದಿದೆ. ಅದು ಯಾಕೆ? ಅವರ ಮನಸ್ಸು ಇನ್ನೂ ಸಹ ಬೌದ್ಧಿಕ ಮಟ್ಟ ಏನುಂಟು ಅದು ಇನ್ನೂ ಸಹ ಬೆಳೆದಿಲ್ಲ. ಅಂಚ ಮಾಡಿದಿರ ಅಂಚ ಮಾಡಿ ನಂಗೆ ಸಾಮ ಬೆಳೆದಿಂದ ಮಾರ ಇವರ ಬಡುಟು. ಅದು ಸಹ ಒಂದು ಗಿಫ್ಟ್. ಯಾಕಂತ ಹೇಳಿದ್ರೆ ಈಗ ಎಷ್ಟು ಪೆಟ್ಟು, ಆಗ ಎಷ್ಟು ಪೆಟ್ಟು ತಿಂದಿದೆಯೋ ಅಷ್ಟೇ ನಾವು ಗಟ್ಟಿಯಾಗಿದ್ದೇವೆ. ಈಗ ಪೆಟ್ಟು ಕೊಡ್ಲಿಕ್ಕಿಲ್ಲ. ಮಕ್ಕಳಾಗಿ ಫೋನ್ ಮಾಡ್ತಾರೆ ಅಂತ ಹೇಳಿದ್ರು. ಹಾಗಲ್ಲ, ಅಲ್ಲ, ಪೆಟ್ಟು ಕೊಡೋದು ಸರಿ ಅಲ್ಲ. ಆದರೆ ಅವರ ಬುದ್ಧಿಗೆ ನಮ್ಮ ಧರ್ಮ ಯಾವುದೇ ಆಗಿರ್ಬೋದು, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಏನೇ ಆಗಿರ್ಬೋದು, ರಾಜಕೀಯವನ್ನು ಬಿಟ್ಟು ನಮ್ಮ ಧರ್ಮವನ್ನು ನಾವು ಪಾಲಿಸುವ, ಉಳಿದದನ್ನು ನಾವು ಗೌರವಿಸುವ ಆ ಗುಣ ಯಾವಾಗ ಬಂತೋ ಆಗ ತನ್ನಷ್ಟಕ್ಕೆ ಸಮಾಜ ಗಟ್ಟಿ ಆಯ್ತು. ನಮಗೆ ಈಗ ನಮ್ಮ ಮನೆ ಗಟ್ಟಿ ಆದ್ರೆ ಸಾಕಲ್ಲ, ನಮ್ಗೆ ಇಡೀ ನಮ್ಮ ದೇಶ, ಭಾರತ ದೇಶ ಗಟ್ಟಿ ಆದ್ರೆ ಎಲ್ಲ ಮುಗೀತು, ಎಲ್ಲ ಶಾಲೆಗಳ ಕನಸು ನನಸಾಗ್ತದೆ. ಹಾಗೆ ಇಷ್ಟೆಲ್ಲ ಹೇಳಿ ನಿಮ್ಮ ಆದಿತ್ಯವಾರದ ದಿನ ಇಷ್ಟು ನೀವು ಸಮಯ ಕಳೆದಿದ್ದೀರಿ. ಇನ್ನು ಸಂಜೆಯವರೆಗೆ ಇದ್ದು ಏನೆಲ್ಲ ಸಣ್ಣ ಸಣ್ಣ ಆಟೋಟಗಳು, ಆಟೋಟ ಹೀಗೆ ಹೇಳಿದ್ದು ಭಾಗವಹಿಸುವುದು ಮುಖ್ಯ ಅಂತ. ಪ್ರೈಸ್ ಏನೇ ಆಗಿರ್ಬೋದು, ಟೀಚರ್ ಕೊಟ್ಟದ್ದು ಪ್ಲೇಟೋ ಲೋಟೆಯೋ ಚಮಚವೋ ನಡೀತದೆ, ಧನ ಮಾತ್ರ ನಾವು ಕೊಡಬೇಕು.
ಕಾರ್ಯಕ್ರಮವನ್ನ ಆಯೋಜನೆ ಮಾಡಲು ಸದಾ ಹುಮ್ಮಸ್ಸನ್ನ ನೀಡುವಂತಹ ನಮ್ಮ ಈ ಶಾಲೆಯ ಮುಖ್ಯೋಪಾಧ್ಯಾಯಿಯಾದಂತಹ ಶ್ರೀಮತಿ ಶಾರದಾ ಟೀಚರ್ ಅವರಿಗೆ ಕೂಡ ನಾನು ಸುವರ್ಣ ಮಹೋತ್ಸವದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಈ ಒಂದು ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಶಿಕ್ಷಣವನ್ನ ಪ್ರತಿಯೊಂದು ಪುಟಾಣಿಗಳಿಗೆ ನೀಡಿದಂತಹ ನಮ್ಮ ಗೀತಾ ಸಲ್ದಾನ ಟೀಚರ್ ಅವರಿಗೆ ಕೂಡ ನಾನು ಸುವರ್ಣ ಮಹೋತ್ಸವದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿದ್ದಂತಹ ಎಲ್ಲ ಶಾಲಾ ಶಿಕ್ಷಕ ವೃಂದದವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬಂದಂತಹ ನಮ್ಮ ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಪೋಖರಿಗಳು, ಇವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.